ನಮಸ್ಕಾರ ರೀ ಸ್ನೇಹಿತರೆ, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಅಕ್ಷಯ ತೃತೀಯ ಹಾಗೂ ಬಸು ಜಯಂತಿಯ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನದೊಳಗಡೆ ಏನೇನೆಲ್ಲ ಕಷ್ಟ ಆಯ್ತಲ್ಲ ರೀ, ಅದೆಲ್ಲ ಕಳೆದು ಸುಖ, ಶಾಂತಿ, ನೆಮ್ಮದಿ, ಧನಧಾನ್ಯ ಸಮೃದ್ಧಿಯಾಗಿ ಆಗ್ಲಿ ಅಂತ ಹೇಳಿ ಹಾರೈಸ್ತೇನ್ರಿ. ಅಂದಂಗ್ರಿ, ಈ ಅಕ್ಷಯ ತೃತೀಯ ದಿವಸ ಬಂಗಾರ ತಗೊಂಡ್ರ ಒಳ್ಳೇದು ಅಂತಾರ. ಆದ್ರೆ ಈಗಿನ ಕಾಲಕ್ಕ ಬಂಗಾರ ಏನ್ರಿಪ್ಪ ಒಂದ್ ಲಕ್ಷದ ಸಮೀಪ ಮುಟ್ತ, ತೊಂಬತ್ತೊಂಬತ್ತು ಸಾವಿರ ಆಯ್ತೋ ಎಷ್ಟಾಯ್ತೋ ನಂಗೂ ಗೊತ್ತಿಲ್ಲ ಸರಿಯಾಗಿ. ಒಟ್ಟು ಒಂದ್ ಲಕ್ಷ ರೂಪಾಯಿ ಮೇಲೆ ಹೋಕೈತ್ ನೋಡ್ರಿ ಈಗ ಒಂದ್ ತೊಲಿ ಬಂಗಾರ ತಗೊಂಡ್ರ. ಎಲ್ಲಾರು ಹೆಚ್ಚಾಗಿ ಅಕ್ಷಯ ತೃತೀಯಕ್ಕ ಬಂಗಾರ ಖರೀದಿ ಮಾಡ್ಬೇಕಂತ ಹೇಳಿ ಮುಗಿ ಬೀಳ್ತಾರ್ರಿ. ಆದ್ರೆ ಈ ಸರ ಎಷ್ಟ್ ಮಾಡ್ತಾರ ಬಿಡ್ತಾರ ನನಗೆ ಗೊತ್ತಿಲ್ಲ ರೀ. ಯಾಕಂದ್ರೆ ಹೋದ ವರ್ಷ ಇಷ್ಟೊತ್ತಿಗೆ ಒಂದ್ ಅರವತ್ತು ಸಾವಿರ ಇತ್ತೇನಪ್ಪ, ಈಗ ನೋಡಿದ್ರೆ ಒಂದ್ ಲಕ್ಷ ಮುಟ್ಟೈತ್ ನೋಡ್ರಿ. ಒಟ್ಟೆ ಹೋದ ವರ್ಷ ಬಂಗಾರ ಖರೀದಿ ಮಾಡಿದವರಿಗೆ ಅದು ಬಂಗಾರದ ರೇಟ್ ಏನೈತಲ್ಲ ಡಬಲ್ ಆಗೇ ಬಿಟ್ಟೈತಿ, ಅಂದ್ರೆ ಅಕ್ಷಯ ಆಗೇತಿ. ಏನಂತೀರಿ? ಹೌದಲ್ರಿ? ಮತ್ತ ನೀವೇನಾರ ಮತ್ತೆ ಬಂಗಾರ ಖರೀದಿ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಒಳಗಡೆ ತಿಳಿಸ್ರಿ.
ನಾವು ಖರೀದಿ ಮಾಡವೇನಂತ ಕೇಳಾತಿರ್ನ? ಇಲ್ರಿಪ್ಪ, ನಾವೇನ್ ಖರೀದಿ ಮಾಡಿಲ್ಲ. ಇವತ್ತಿನ ದಿವಸ ಬರೀ ಬಂಗಾರನ ತಗೋಬೇಕಂತ ಹೇಳಿ ಏನೂ ಇಲ್ಲ ರೀ. ನೀವು ಮನೆಗೆ ಒಂದು ಧಾನ್ಯ ತಗೊಂಬರ್ರಿ, ಅಂದ್ರೆ ಅಕ್ಕಿ, ಬ್ಯಾಳಿ, ಸಕ್ರೆ ಏನಾರು ತಗೊಂಬರ್ರಿ, ಅದು ಸಮೃದ್ಧಿ ಆಗ್ತೈತಿ ಅಂತ ಪ್ರತೀತಿ. ಮತ್ತೆ ಈ ದಿನ ಬಹಳ ಒಳ್ಳೆ ದಿನ. ನೀವೇನಾರ ಒಳ್ಳೆ ಕೆಲಸ ಮಾಡೋದಿತ್ತು ಅಂತ ಅಂದ್ರು ಇವತ್ತಿನ ದಿನ ಮಾಡ್ರಿ, ಎಲ್ಲ ಶುಭ ಆಗ್ತೈತಿ. ಹೆಚ್ಚಾಗಿ ಇವತ್ತಿನ ದಿವಸ ಎಲ್ಲಾರು ಗೃಹ ಪ್ರವೇಶ ಮಾಡ್ತಾರ. ಒಟ್ಟು ಎಲ್ಲಾರ್ಗೂ ಈ ಅಕ್ಷಯ ತೃತೀಯ ಶುಭ ತರ್ಲಿ ಅಂತ ಹೇಳಿ ಹಾರೈಸ್ತೇನ್ರಿ. ಬರ್ರಿ ಹಂಗಾರ ಇವತ್ತಿನ ಸ್ಟೋರಿ ಕಂಟಿನ್ಯೂ ಮಾಡೋಣಂತ.
ಅತ್ತಿರಿ, ಮಾವಿನ ಹಣ್ಣು ತಂದಾರ ಇಲ್ಲ ಇವ್ರು ಇನ್ನೂ ಗೊತ್ತಿಲ್ಲ ನೋಡ್ರಿ.
ಅಲ್ಲ, ಇವತ್ತ ಮಾವಿನ ಹಣ್ಣು ಕೊಡ್ತಾರ ತಂದ ಅಂತಂದ ಹೇಳಿ ಅಂದಿದ್ದಿಲ್ಲ ನೀನ?
ಅದೇ ಅವರು ಈ ಲೀಸಿಗೆ ತಗೊಂಡಾರಲ್ಲ, ಅವ್ರು ಒಂದಿಷ್ಟು ಹಣ್ಣು ಕೊಡ್ಬೇಕಂತ ಹೇಳಿ ಮಾತಾಗಿರ್ತತಲ್ಲ, ಹೆಚ್ಚಾಗಿ ಅಕ್ಷಯ ತೃತೀಯ ದಿವಸನ ಅಂದ್ರೆ ಬಸು ಜಯಂತಿ ದಿವಸನ ತಂದ್ಕೊಟ್ಟಿರ್ತಾರ್ರಿ. ನಿನ್ನೆನ ತಂದ್ಕೊಡ್ಬೇಕಿತ್ತು, ಯಾಕ ಇಷ್ಟೊತ್ತಾದ್ರೂ ತಂದ್ಕೊಟ್ಟಿಲ್ಲ.
ಶಾರಿ, ಏ ಶಾರಿ,
ಯಾಕ ನಿನ್ ಗಂಡ ಕರ್ಯಾಕತನವ ಏನ್ ಕೇಳ?
ಹಾ ಬಂದಿರಿ, ಏನಾತ?
ದೊಡ್ಡ ತಗೋ ಇಲ್ಲಿ ಹಣ್ಣಿನ ಬುಟ್ಟಿನ.
ತಂದ್ಕೊಟ್ನೇನ್ರಿ?
ಚಲೋದಾವಲ್ಲ ಹಣ್ಣು?
ಹ್ಮ್ ಹೌದ್ ನೋಡ್ರಿ, ಬಾ ಚಲೋ ಅದಾವ ಹಣ್ಣು.
ಅದ ಈಗ ಹಬ್ಬಲ್ಲ ಇವತ್ತ ಬಸು ಜಯಂತಿ, ಮನ್ಯಾಗ ಹೋಳಿಗೆ ಶ್ರೀಖಂಡಿ ಮಾಡ್ತಾರಪ್ಪ, ಒಂದಿಷ್ಟು ಹಣ್ಣು ತಂದ್ಕೊಡು ಅಂತ ಮೊನ್ನೆನೇ ಕೇಳಿದ್ದೆ ಅವಂಗ ವಿಜಯೇಂದ್ರಗ. ಅವು ನಮ್ಮ ತೋಟದಾಗಿನೂ ಜಲ್ದಿ ಹಣ್ಣು ಆಗಂಗಿಲ್ಲ, ಅಂದ್ರ ಒಂದ್ ಪೀಕ್ ತಕೊಂಡಾನವ ಹೋದ್ ತಿಂಗಳ, ಈಗ ಮತ್ತೆ ಈಗ ಇನ್ನೊಂದ್ ಆಗ್ಬೇಕಂತ ಅಂದ್ರ ಅವು ಹಿಚ್ಚು ಪಿಚ್ಚು ಬಿಟ್ಟಿರ್ತಾವ ನೋಡು, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಹದಿನೈದು ದಿವಸ ಬರಾಕ. ಅದಕ್ಕ ಈಗ ಇರ್ಲಿಲ್ಲ ಅಂತ ಮತ್ತೆ ಇವ್ರು ಹಂಗ ಒಂದ್ ಮೂರ್ ನಾಲ್ಕು ಕಡೆ ಹಿಡ್ಕೊಂಡಿರ್ತಾರಲ್ಲ ಗುತ್ಕಿ, ಅಂತಲ್ಲೇ ಇನ್ನೊಂದ್ ಕಡೆನ ಹಿಡ್ಕೊಂಡಾನ. ಅಲ್ಲಿ ತೋಟದಾಗಿ ನೀವು ಹಣ್ಣು ಸದ್ಯಕ್ಕೆ ಒಂದ್ ಇಪ್ಪತ್ತೈದು ಮೂವತ್ತು ಹಣ್ಣು ಕೊಟ್ಟೇನ್ರಿ, ಮುಂದಿನ ತಿಂಗಳ ಅಂದ್ರ ಅಂದ್ರೆ ಇನ್ನೊಂದ್ ಹದಿನೈದು ದಿವಸದಾಗ ಉಳ್ದಿದ್ದ ಹಣ್ಣು ಕೊಡ್ತೇನೆ ಅಂತ ಹೇಳಣ.
ಓ ಹೌದೇನ್ರಿ?
ಹ್ಮ್ ಮತ್ತೆ ಈಗ ಬಸು ಜಯಂತಿಗೆ ಮತ್ತೆ ಬೇಕಲ್ಲ ಮಾವಿನ ಹಣ್ಣು, ಮತ್ತೆ ಈಗ ಹೊರಗಡೆ ಹೋಗಿ ಕೇಳಿ ಅಂತ ತಗೊಂಬರ್ದು. ಅವನಿಗ ಒಂದ್ ಹತ್ತು ಹಣ್ಣರ ಚಲೋ ಕೊಡಪ್ಪ ಅಂತ ಅಂದಿದ್ದೆ, ಅವನ ಮತ್ತೆ ಬೇರೆ ಕಡೆ ಅರೇಂಜ್ ಮಾಡ್ಕೊಟ್ಟಾನ. ಇನ್ನೊಂದು ವಾರ ಹತ್ತು ದಿವ್ಸಕ್ಕಂದ್ರ ಮತ್ತೊಂದ್ ಐದ್ನೂರು ಕಾಯಿ ಕೊಡ್ತಾನ.
ಚಲೋ ಆತ್ ಬಿಡ್ರಿಪ್ಪ. ಅದ ಈಗ ಅತ್ತಿ ಕೇಳಾಕತ್ತಿದ್ರ ಮತ್ತ ಮಾವಿನ ಹಣ್ಣು ತಂದಾರ ಇಲ್ಲ ಶಿಕಣಿಗ್ ಬೇಕಂತಂದ್ ಹೇಳಿ.
ಹ್ಮ್ ದೊಡ್ಡ ದೊಡ್ಡ ಮಾಡ್ರಿ ಹಂಗಾರ. ಪೂಜಾದು ಆಗೇತಿಲ್ಲ?
ಪೂಜಾ ಆಗೇತ್ರಿ, ಈಗ ಸೀತಾ ಅಡ್ಗಿ ಮಾಡಾತಾಳ, ಹೋಳ್ಗಿ ಮಾಡಾಕತ್ತಾಳ. ಮತ್ತೀಗ ನಾನು ಹೋಗಿ ಒಂದಿಷ್ಟು ಮಾವಿನ ಹಣ್ಣಿನ ಶಿಕಣಿ ಮಾಡ್ತಾನಂತ.
ಹಣ್ಣು ಒಳ್ಳೆ ಮಸದ ನೋಡಪ್ಪ, ಮಾರ್ಕೆಟ್ನಾಗ ಹೆಂಗ್ ರೇಟ್ ಐತೇನ?
ಏನೇನ್ ದೊಡ್ಡವ ಗೊತ್ತಿಲ್ಲ, ನಾವಂತೂ ನಮ್ಮ ಹೊಲ್ದಾಗಿನೂ ತಿಂತೇವಲ್ಲ, ಹಂಗಾಗಿ ಅಷ್ಟು ಗೊತ್ತಾಗಂಗಿಲ್ಲ. ಮಾರ್ಕೆಟ್ನಾಗಿನೂ ತಿನ್ನೋದು ಕಮ್ಮಿ ನಾವು.
ನಮ್ ತೋಟದಾಗಿನ ಏನ್ ರುಚಿ ಇರ್ತಾವ್ರಿ, ಸಕ್ಕರೆ ತಿಂದಂಗ ಆಕೇತ್ ನೋಡ್ರಿ ಅತ್ತಿ.
ಹ್ಮ್ ಗೊತ್ತಿತ್ತು ತಗೋ, ಭಾಳ ಅಂದ್ರೆ ಭಾಳ ರುಚಿ ಇರ್ತಾವ. ನನಗ ಇವು ತೋಟದಾಗಿನ ಹಣ್ಣು ತಿಂದ್ರಷ್ಟು ತಿಂದಂಗ ನೋಡು, ಈ ಹೊರಗಡೆ ಎಲ್ಲ ತಂದ್ರ ನನಗ ಹಣ್ಣು ತಿಂದಂಗ ಆಗಲ್ಲ, ಸಪ್ಪಿ ಸಾರಿ. ನಿಮ್ ತೋಟದಾಗಿನ ಮಾತ್ರ ಭಾರಿ ರುಚಿ ಇರ್ತಾವ ನೋಡು. ಅಂದಂಗ ಏನಪ್ಪ ಗೊಡಪ್ಪ, ಏನ್ ಬಂಗಾರ ಕೊಡ್ಸಮದಿದಿ ಇವತ್ತ?
ಹೌದ್ರಿ, ಏನ್ ಕೊಡ್ಸೋರ್ರಿ ಇವತ್ ನೀವು?
ಅಯ್ಯೋ ಹೋಗೋ ಮಾರಾಯ ಹೋಗು, ಯಾಕ ಬಂಗಾರನ ಬೇಕೇನ್ ನಿಮಗ? ಬಂಗಾರದ ರೇಟ್ ಕೇಳಿರ್ನ ಒಂದ್ ಲಕ್ಷ ರೂಪಾಯಿ ಹೋಗೈತಿ.
ಏನ್ ನಾ ತಗೋರಿ, ಈಗ ತಗೊಂಡ್ರ ಚಲೋ, ಮುಂದಿನ ವರ್ಷಕ್ಕೆ ಮತ್ತೆ ಎರಡ್ ಲಕ್ಷ ಹೋಕೇತ್ ನೋಡ್ರಿ.
ಹಾಕಿದ್ಯಾ ಬಾಯಿ ಎರಡ್ ಲಕ್ಷ ಅಂತೇಳಿ ಆ ತಗೋ ಮುಗಿದ್ ಕತೀನ್.
ಅದಕ್ಕ ರೀ ಈಗ ಕೊಡಿಸ್ಬಿಡ್ರಿ, ಮುಂದಿನ ವರ್ಷ ಅನ್ನೋದ್ರೊಳಗ ಒಂದ್ ಲಕ್ಷ ಇದ್ದಿದ್ ಎರಡ್ ಲಕ್ಷ ಆಕೇತಿ, ಮತ್ತೆ ಒಂದಕ್ಕೆ ಎರಡ್ ಆತಲ್ಲ ರೇಟ್, ಹೌದಲ್ಲ?
ಹ್ಮ್ ಹಿಂಗ ಹಾಕೊಂತ ಹೋಗ್ಲಿ. ನಾಳೆ ಓಣ್ಯಾಗ ಬಂಗಾರ ಹಾಕೊಂಡ್ ಅಡ್ಡಾಡಕ ಹಿಂದೆ ಮುಂದೆ ನೋಡ್ಬೇಕು ನೋಡ್ ಜನ, ಹಂಗ ಆಕೇತ್ ಕತಿ. ಈಗ ಬಂಗಾರ ಅಂದ್ರೆ ಕಣ್ಕೊಂಡ್ ಬಿಡ್ತತೆ ಮಂದಿ. ಮತ್ತ ಇನ್ನು ಒಂದ್ ಲಕ್ಷ ರೂಪಾಯಿ ಅಂದ್ರೆ ಬಿಟ್ಟಾರ ಜನ. ಆ ಕಡೆ ಈ ಕಡೆ ಹೋಗೋರ್ನ ನೋಡೋದು ಬರೋದು, ಮತ್ತೆ ನೋಡ್ದವ್ರು ಬಿಡ್ತಾರ. ಅದಕ್ಕ ಹುಷಾರಿಂದ ಇರ್ರಿ. ಎಲ್ಲ ಬೇಕು ನೀವು ಬಂಗಾರ, ಅದ್ರ ಬದಲು ಇವು ಆರ್ಟಿಫಿಷಿಯಲ್ ಬರ್ತಾವ ನೋಡು, ಅವ್ನ್ ತಗೋಬೇಕು ಹಾಕೋಬೇಕು. ಹೋದ್ರು ಅಷ್ಟ್ರಾಗ ಇರ್ತೈತಿ, ಹೋದ್ರು ಮನ್ಸಿಗೆ ನೋವು ಆಗಂಗೆ ಇಲ್ಲ. ಎಂತದ್ ಬೇಕಂತ ತಗೊಂಡ್ ತಗೊಂಡ್ ಮಿನ್ನ ಮಿನ್ನ ಹಾಕೊಂಡ್ ಅಡ್ಡಾಡ್ಬೋದು.
ಹೋಗ್ಲತ್ಲಾಗ ಅದನ್ನಾರ ಎಲ್ಲಾರ್ಗು ಮಾಡಿಸ್ಕೊಡ್ರಿ.
ಏನೇ ಗಿಲಿಟಿಂದ ಹಾಕೊಂತೀಯ?
ಮತ್ತೇನ್ ಮಾಡೋದ್ರಿ ಅತ್ತಿ, ಬಂಗಾರ ತಗೊಳಕ್ ಹಾಕೈತೇನ ಮುಗ್ಲಿಗ್ ಮುಟ್ಟೈತ್ ಬಂಗಾರ, ನಮ್ಮಂತವ್ರು ಬದುಕೋದುಂಟೆ.
ಖರೇನವ, ಇನ್ನು ಮದುವೆ ಆಗೋರು ಬಾಳೆ ಭಾಳ ವಜ್ಜೆ ಐತ್ ನೋಡು. ಒಂದ್ ತೊಲಿ ಎರಡು ತೊಲಿ ಮಾತಾಡಿದ್ರೆ ಭಾಳ. ಎಲ್ಲವ ನಿನ್ ಮಕ್ಳು ಮದುವೆಗ ಮೂವತ್ ನಲ್ವತ್ತು ಸಾವಿರ ರೂಪಾಯಿ ಇತ್ತು ನೋಡು. ಈಗಾಗಲೇ ಏನ್ ರೇಟು ಏನ್ ತಾನೋ ಯವ್ವ ನಾವಲ್ಲೇ.
ಹ್ಞೂ ರೀ ಅತ್ತಿ, ಆವಾಗ ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಇತ್ತು. ನಾನು ಅವಾಗ ಹೌಹಾರಿದ್ದೆ, ಇದು ಯಾ ನಮ್ನಿ ಏರ್ತ್ರಿಪ್ಪ, ನಂಗಂತೂ ಒಂದ್ ಈಟು ಗೊತ್ತಾಗ್ಲಿಲ್ಲ ನೋಡ್ರಿ. ಏನಾರ ಕಡಿಮೆ ಆಕೈತೇನ್ರಿ?
ಏನೇನವ ಕಡಿಮೆ ಆಕೈತೆ, ಎಲ್ಲಿ ಕಡಿಮೆ ಆಕೈತಿ ನಿನ್ ತಲಿ ಅಂದ್ರ ಅವಾಗ ಒಂದಿಟ್ಟು ಜನವರಿ ಒಳಗೆ ಕಮ್ಮಿ ಆಕೈತಿ ಅಂತ ಹೇಳಿ ಏನಿಲ್ಲ ಏರ್ಕೊಂತಾನ ಬಂತು.
ಹೋಲಿ ಬಿಟ್ರೆ ನಾವೇನ್ ಬಂಗಾರದವ್ರಲ್ಲ. ಈಗ ಮಧ್ಯಾಹ್ನ ಹೋಳಿಗೆ ಶಿಕರಣಿ ನೋಡ್ರಿ, ರೊಟ್ಟಿ ಪಟ್ಟಿ ಮಾಡಕ್ ಹೋಗಿಲ್ಲ ನಾವು.
ಆರ ಸಂಜೆ ಮುಂದೆ ಬೇಕು ನೋಡ್ ನಂಗೆ.
ಸಂಜಿಕ್ ನೋಡೋನ್ ತಗೋರಿ, ಕೆಲ್ಸನ ಬಾಳ ಇರ್ತಾವ ನಮಗ.
ಎಲ್ಲೇ ನಮ್ಮ ಆದಿ ಎಲ್ಲೋಗ್ಯಾನ ಕಾಣವಲ್ಲಾಗೇನಲ್ಲ?
ಇಲ್ಲೇ ಎಲ್ಲ ಆಟ ಆಡ್ತಿರ್ಬೇಕು, ಇಲ್ಲಾಂದ್ರ ಅವ್ರ ಅವ್ಗ ಕಾಡ್ತಿರ್ಬೇಕು. ಅಜ್ಜ ಹ್ಮ್ ಬಂದ ನೋಡ್ರಿ. ಐ ಹಣ್ಣು
ನಿಂಗ್ ಬೇಕಪ್ಪ?
ಹ್ಮ್ ಬೇಕು ಅಜ್ಜ. ಇದು ಯಾ ಹಣ್ಣು?
ಅದು ಮಾವಿನ ಹಣ್ಣಪ್ಪ.
ಮಾವಿನ ಹಣ್ಣು. ತಿಂತೀಯಪ್ಪ? ಹ್ಮ್ ಹ್ಮ್ ತಡಿ, ನಿಮ್ಮ ಅವ್ಗ ಕರಿತೇನೆ, ಹೆಚ್ಚಿಕೊಡ್ತಾ. ಸೀತಾ, ಏ ಸೀತಾ.
ಆ ಬಂದಿರಿ ಅತ್ತಿ. ಓ ಮಾವಿನ ಹಣ್ಣು ಬಂದಾವೇನ್ರಿ?
ಹ್ಞೂ, ಈಗ ರೈತ ಬಂದು ತಂದ್ಕೊಟ್ಟು ಹೋದ್ರಂತ. ಈಗ ನಿಮ್ಮ ಮಾವ ತಗೊಂಬಂದ್ರ ಒಳಗ ಇವ ಅದಿಗನ ಬೇಕಂತ ಒಂದ್ ಹಣ್ಣು ಹೆಚ್ಚಿಕೊಡು, ಉಳ್ದಿದ್ ನೋಡು, ಸಿಕಣಿ ಮಾಡಕ್ ಎಷ್ಟ್ ಬೇಕು ನೋಡಿ, ಸಿಕಣಿ ಮಾಡಿ ಉಳ್ದಿದ್ ಇಟ್ಬಿಡು.
ಹ್ಞೂ ರೀ ಅತ್ತಿ.
ಅಮ್ಮ ಹೆಚ್ಚು.
ಹಾಂ ಹೆಚ್ಚು ಕೊಡ್ತೇನೆ ತೊಗೊಂಬರಪ್ಪ.
ಅಮ್ಮ ಚಂದ ಹ್ಮ್
ನೋಡಕ್ ಚಂದ ಐತಾಪ. ಈ ಹಣ್ಣು ನೀ ತಗೋ, ನಾ ಬುಟ್ಟಿ ತಗೊಂಡು ಒಳಗೆ ಬರ್ತೇನಂತ. ಹಣ್ಣು ಒಳ್ಳೆ ಭಾಳ ಮಸ್ತ್ ನೋಡ್ರಿ ಅತ್ತಿ, ಅಲ್ಲ ಘಮ ಘಮ ಅನ್ನತೈತಿ.
ಹ್ಞೂ ಚಲೋ ಅದಾವಂತ ಹಣ್ಣು. ಸಿಕರಣಿ ಮಾಡಿ ನೋಡ್ರಿ, ಒಂದು ಐದಾರು ಹಣ್ಣಿನ ಮಾಡ್ತೇನೆ.
ಹ್ಞೂ ರೀ ಮಾವ, ಒಂದು ಹತ್ತು ಹಣ್ಣಿನ ಮಾಡ್ಬಿಡ್ತೇನೆ ತಗೋರಿ, ಎಲ್ಲಾರು ತಿಂತಾರ ಮನ್ಯಾಗ.
ಮಾಡುವಂಗಾರ. ಅವು ಸಿಹಿ ಎಷ್ಟಿತ್ತು ನೋಡು, ಭಾಳ ಸ್ವೀಟ್ ಇತ್ತು ಅಂತಂದ್ರ ಸಕ್ರಿ ಭಾಳ ಹಾಕಕ್ ಹೋಗ್ಬೇಡ.
ಹ್ಞೂ ರೀ ಮಾವ.
ಅಮ್ಮ ಜಲ್ದಿ ಬಾ.
ಹ್ಞೂ ನಡಿಪಾ.
ಇನ್ನೀಗ ಮಾವಿನ ಹಣ್ಣಿನ ಹಬ್ಬ.
ಅವ್ವ ರಮ, ನಿಂಗೆ ಯಾರು ಕೊಟ್ರು ಈ ಹಣ್ಣು? ರೈತ ನಮಗ್ ತಂದು ಕೊಟ್ಟಾನ. ನೀ ಏನಾರ ಮತ್ತ ರೊಕ್ಕ ಕೊಟ್ಟು ತಗೊಂಬಂದೇನೋ?
ಅಯ್ಯ ಯಾಕತ್ತಿನ ಮನ್ಯಾಗ ಅದ ಓಪ, ರೊಕ್ಕ ಕೊಟ್ಟು ಯಾಕೆ ತರಕ್ ಹೋಗಿದ್ದಿ?
ಅಯ್ಯೋ ಇಲ್ಲಿ ಬೇಯವ್ವ, ನಮ್ ದೋಸ್ತರದ್ದು ಹೊಲದಾಗ ಬಿಟ್ಟಾವು, ಅದಕ್ಕ ಒಂದಿಷ್ಟು ಇವತ್ತು ಮೊದಲನೇ ಪೀಕಲ್ಲ ಅವ್ರದ್ದು ಈ ವರ್ಷ, ಹಂಗಾಗಿ ಕೊಟ್ಟಾನ. ಹೌದೇನಾ?
ಚಲೋ ಆತ್ ಬಿಡಪ್ಪ, ಹೋಗಲ್ ಒಳಗ್ ಸೀತಾದಾಳ ಕೊಡು, ಇನ್ನೊಂದಿಷ್ಟು ಮಾವಿನ ಹಣ್ಣು ಹೆಚ್ಚು ಕೊಡ್ತಾಳ ಎಲ್ಲಾರ್ಗು.
ಸೀತಾ
ಗಿರ್ಜಿ ಬಾಲೆ ಒಳಗ.
ಅಂದಂಗ ನಾ ಒಂದಿಟ್ಟಲ್ಲ ಇವ್ರ ಮನೆಗೆ ಹೋಗ್ಬರ್ತೇನ, ಸುರೇಶರ್ ಮನೆಗ.
ಹಾ ಆತ್ರಿ, ಜಲ್ದಿ ಬರ್ರಿ ಹಂಗಾರ.
ಹ್ಮ್ ಮಧ್ಯಾಹ್ನ ಅಂದ್ರೆ ಬರ್ತೇನೆ ತಗೋ.
ಇಲ್ಲ ಒಂದಿಟ್ಟು ಜಲ್ದಿನ ಬರ್ರಿ, ಮತ್ತೆ ಆಮೇಲೆ ಆರತಿ ಅದು ಮಾಡ್ಬೇಕಲ್ಲ ದೇವ್ರ ಪೂಜಾಕ. ಮನೆ ಮಂದಿ ಸೇರ್ ಮಾಡಿದ್ರ ಚಂದದ. ಹಬ್ಬ ಹುಣ್ಣಿಮೆ ಅನ್ನೋದೇನು ಇಲ್ಲ ನಿಮ್ಗ?
ಆ ತಗೊಳ್ಳೋ ಮಾರಾಯ, ಹನ್ನೆರಡು ಗಂಟೆಗೆ ಬರ್ತೇನೆ ತಗೋ.
ಹ್ಮ್ ಸರಿ ಹೋಗ್ಬರ್ರಿ. ಇಲ್ಲ ಗಿರ್ಜಿ ಏನಾತ? ಏನಿಲ್ಲ, ಹಬ್ಬ ಜೋರ್ನ ನಿಮ್ಮ ಮನ್ಯಾಗ? ಏನಿಲ್ಲವ, ಹಂಗ ಹೋಳಿಗೆ ಶಿಕರಣಿ ಮಾಡೋದೈತಾ, ದೇವ್ರ ಪೂಜೆ ಮಾಡೋದೈತಿ, ಅಷ್ಟ್ರು ಕೂಡಿ ಮನ್ಯಾಗ ಉಣ್ಣೋದು. ನಿಂದು ಜೋರ್ನ? ನಿಮ್ಮ ಮನ್ಯಾಗ ಬಂಗಾರ ಗಿಂಗಾರ ಖರೀದಿ ಮಾಡಾತ್ತೀರಿ? ಏನ್ ಜೋರ ಏನ್ ಬಿಡು ಶಾರಕ, ಅಷ್ಟ ನಿಮ್ ಹಂಗ ನಾವು ಶಾವ್ಗಿ ಪಾಯಸ ಮಾಡ್ಯಾವ? ಏನು ಶಾವಿಗೆ ಪಾಯಸ ಮಾಡಿಯಾ? ಮಾವಿನ ಹಣ್ಣಿನ ಶಿಕರಣಿ? ಹಾ, ಅದನ್ನು ಮಾಡ್ತೇನೆ ಒಂದಿಟ್ಟು ಮಾವಿನ ಹಣ್ಣಿನ ಶಿಕರಣಿ, ಒಂದ್ ಸ್ವಲ್ಪ ಹೋಳಿಗೆ. ಮತ್ತೆ ನಮ್ಮ ಮನ್ಯಾಗ ಏನ ಹಬ್ಬ ಹುಣ್ಣಿಮೆ ಇದ್ರ ಸಹಿತ ಒಂದಿಟ್ಟು ಶಾವಿಗೆ ಪಾಯಸ ಮಾಡಬೇಕು ಎಡಿಗ. ಹ್ಮ್ ಹೌದಲ್ಲ. ಮತ್ತೆ ಅಂದಂಗ ಮಾವಿನ ಹಣ್ಣು ತಗೊಂಬಂದೇನ? ಇಲ್ಲ, ನಮ್ಮ ಮನ್ಯಾಗ ಇವ್ರಿಗೆ ಹೇಳೇನಿ ಈಗ ಹೋಕಾರೀಗ. ಬ್ಯಾಡ ತಗೋ, ಬ್ಯಾಡ ಅಂತ ಹೇಳ. ನಮ್ಗ ಈಗ ಎರಡು ಬುಟ್ಟಿ ಹಣ್ಣು ಬಂದಾವ. ಒಂದು ಹೊಲದಿಂದ ಬಂದಿತ್ತ, ನಮ್ಮ ಹೊಲದಿಂದ. ಆಮೇಲೆ ಇನ್ನೊಂದು ಈ ರಾಮಂದು ಫ್ರೆಂಡ್ ಯಾರ್ದ ಒಂದೇ ಪೀಕ್ ಅಂತವ ಕೊಟ್ಟು ಕಳ್ಸಾರ, ಅದಾವ ತಗೊಂಡ್ ಹೋಗುವಂತಿ ತಗೋ. ಹೌದನ ಶರಕ? ಆ ತಗೊಂಗಾರ ತಗೊಂಡೋಕೇನೆ. ಅಂದಂಗ ಏನ್ಲೆ ಬಂದಿದ್ದೀಗ? ಏನಿಲ್ವಾ, ಅದು ಆಮೇಲೆ ಒಂದಿಟ್ಟು ಪೂಜಾಕ್ ಬಾ ಅಂತ ಕರ್ಯಾಕ್ ಬಂದಿದ್ದೆ. ಹೌದಾ, ಬರ್ತೇನೆ ತಗೋ. ಯಮ್ಮ ನೀನು ಬಾ.
ಆತ್ವಾ, ಬರ್ತೇನೆ.
ಹಂಗ ಸೀತಾನು ಕರ್ಕೊಂಡ್ ಬಂದ್ಬಿಡು ಶರಕ. ಆ ತಗೋ, ಕರ್ಕೊಂಡ್ ಬರ್ತೇನೆ. ಈ ಮನ್ಯಾಗಿಂದೆಲ್ಲ ಮುಗಿತೈತಲ್ಲ, ಮನ್ಯಾಗಿಂದ ದೇವ್ರ ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾ ನೋಡು, ಕಳ್ಸ್ಕೊಡ್ತೇನೆ ತಗೋ ಸೀತಾನ. ನೀನು ಬಾರವಾ? ಅದ ಸೀತಾ ಬಂದ್ ಹೊಕ್ಕಳ, ಆಮೇಲೆ ನಾನು ಅತ್ತೆರ್ ಬರ್ತೇನೆ ತಗೋ. ಮರಿಬೇಡ ಅಂದ್ರ ಉಡಿ ತೆಗೆದಿಟ್ಟಿರ್ತೇನೆ ಅದಕ್ಕೆ. ಇವತ್ತ ನಿಮ್ಮ ಮನ್ಯಾಗ ಉಡಿ ಹೊರ ಕೊಡ್ತಾರೇನ್ಲೇ? ಒಬ್ಬೊಬ್ರ ಮನ್ಯಾಗ ಒಂದೊಂದ್ ರೀತಿ ಪದ್ಧತಿ ಅವ. ನಮ್ಮ ಮನ್ಯಾಗ ಐತಿ, ಯಾಕೆ ನಿಮ್ಮ ಮನ್ಯಾಗ ಇಲ್ಲೇನ? ಇಲ್ಲ, ನಮ್ಮ ಮನ್ಯಾಗ ಇವತ್ತೇನು ಹೊರಗೆ ಕೊಡಂಗಿಲ್ಲ. ಹಂಗಾರ ಮಾವಿನ ಹಣ್ಣಿಗ ಒಂದಿಷ್ಟು ರೊಕ್ಕ ಕೊಡ್ತೇನೆ ತಗೋವಾ. ಯಾಕ? ಇಲ್ಲ, ಇವತ್ತ ನಿಮ್ದು ಹೊರಗೆ ಕೊಡೋ ಪದ್ಧತಿ ಇಲ್ಲ ಅಂತೀಯಲ್ಲ, ಒಂದ್ ಹತ್ತು ರೂಪಾಯಿನೋ ಇಪ್ಪತ್ತು ರೂಪಾಯಿನೋ ಕೊಟ್ಟು ತಗೊಂಡ್ ಹೋಗ್ತೀನಿ ತಗೋ. ಹಂಗ ತಗೊಂಡ್ ಹೋಗಕ್ ನನಗೂ ಬರಂಗಿಲ್ಲ, ನಿಂಗೂ ಕೊಡಕ್ ಬರಂಗಿಲ್ಲ. ಅಷ್ಟೇ ಮಾಡಂಗಾರ. ನೇಮದ ಪುರ್ತಲೆ ಒಂದ್ ಎರಡು ರೂಪಾಯಿ ಕೊಡೋಷ್ಟ ಸಾಕು. ಆ ತಗೋ ಶಾರಕ, ತಗೊಂಡ್ ಹೋಗ್ತೇನೆ.
ಹಾಂ, ಅದಾತಪ್ಪ ಟೈಪ್ ಮಾಡಿದೆ. ಹ್ಞೂ ರೀ ಸರ್, ಸದರಿ ಖಾತೆ ಪ್ರಕಾರ ಆತ್ರಿ. ಹ್ಞೂ ಮುಂದೆ ಬರ್ಕೋ ಹೇಳ್ರಿ ಸರ್. ದಾವೆ ಹೂಡಿದ್ದು ಅದರಿಂದ ನಮ್ಮ ಕಕ್ಷಿದಾರನಿಗೆ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಹಾಂ, ಕಕ್ಷಿದಾರನಿಗೆ ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಆತ್ರಿ ಸರ್, ಮುಂದ್ರಿ. ಹ್ಞೂ ರೀ ಸರ್, ಆತ್ರಿ. ಮತ್ರಿ ಆತ್ಪ ಪ್ರದೀಪ, ಅಷ್ಟ ಸಾಕು. ಮತ್ತ ಮತ್ತೇನಾರಿದ್ರೆ ಆಮೇಲೆ ನೋಡಿ ಹೇಳ್ತೇನಂತ. ಈಗ ಸದ್ಯಕ್ಕೆ ಇದನ್ನಿಷ್ಟು ಪ್ರಿಂಟ್ ತೆಗೆಸ್ಕೊಂಡು ಇಡು ಫೈಲ್ನಾಗ, ನಾಳೆ ಮತ್ತೆ ಕೋರ್ಟಿಗೆ ಸಬ್ಮಿಟ್ ಮಾಡ್ಬೇಕು ನೋಡೋದು. ಹ್ಞೂ ರೀ ಸರ್, ಹನ್ನೊಂದು ಗಂಟೆಗೆ ಅಂದ್ರೆ ಸಬ್ಮಿಟ್ ಮಾಡ್ತೇನೆ ತೋರಿ. ಹ್ಞೂ, ಮ್ಯಾಲಿನ ಕೋರ್ಟ್ನಾಗ ಸಬ್ಮಿಟ್ ಮಾಡ್ಬೇಕು ನೋಡೋದು. ಮೇಡಮ್ ಅವರು ಒಂದು ಹನ್ನೊಂದು ಗಂಟೆಗೆ ಬರ್ತಾರ, ಅಷ್ಟೊಳಗಡೆ ಸಬ್ಮಿಟ್ ಮಾಡಿಬಿಟ್ರೆ ಚಲೋ ಆಕೈತಿ. ಹ್ಞೂ ರೀ ಸರ್, ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂತೇನಂತ. ಮುಂಜಾನೆ ಜಲ್ದಿನ ಬರ್ತೀನಿ ರೀ ಆಫೀಸಿಗೆ. ಅವ್ ಇವ್ರಿಗೂ ಹೇಳೇನಿ, ಶಾಮ್ಗೂ ಹೇಳೇನಿ ಜಲ್ದಿ ಬರಕ, ಅವರು ಬರ್ತಾರ್ರಿ. ಇದನ್ನಿಷ್ಟು ರೆಡಿ ಮಾಡ್ತೀನಿ, ಮಾಡ್ಕೊಂಡು ಇವರು ಕಕ್ಷಿದಾರರು ನಾಳೆ ಬರ್ತಾರೆ, ಏನೇನು ಮಾತಾಡ್ಬೇಕು ಹೇಳ್ಕೊಟ್ಟು ಆಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ತೇನೆ ರೀ. ಹಂಗಾರೆ ಒಂದು ಕೆಲಸ ಮಾಡು, ಇದನ್ನೆಲ್ಲ ಪ್ರಿಂಟ್ ಮಾಡ್ಕೊಂಡು ನೀನು ನಾಳೆ ತೊಗೊಂಬಾ. ತೊಗೊಂಬಂದವನು ಒಂದಿಷ್ಟು ಇವ್ನಿಗೆ ಹೇಳು, ಯಾರು ಶಾಮಗ ಹೇಳು, ಯಾಕಂದ್ರೆ ಕಕ್ಷಿದಾರರು ಬಂದಾಗ ಮಾತಾಡ್ಲಿ ಅವರು. ನೀನು ಅಲ್ಲಿ ಹೋಗಿ ಕೋರ್ಟ್ನಾಗ ಸಬ್ಮಿಟ್ ಮಾಡು, ಮತ್ತೆ ಭಾಳ ಲೇಟ್ ಆಗೋದು ಬೇಡ, ಮತ್ತೆ ಸಂಜೆ ತನಕ ಆಕೈತಿ. ಆ ತಗೋರಿ ಸರ್, ಹಂಗೆ ಮಾಡ್ತೇನೆ. ಸರ್ ಯಾರ್ಯಾರು ಬರ್ರಿ ಒಳಗ. ನಮಸ್ಕಾರ ರೀ ಸರ್. ನಮಸ್ಕಾರಪ್ಪ. ನೀನು ಇವರು ಪಾಟೀಲ್ರ ಮಗ ಹೌದಲ್ಲ? ಹ್ಞೂ ರೀ ಸರ್, ನಾನು ಪಾಟೀಲ್ರ ಮಗ ಹರೀಶ್ ರೀ. ಅಯ್ಯೋ ಹರೀಶ, ಏನೋಪ್ಪ ನೀ ಇಟ್ಟಿದ್ದಿ, ನಾನು ನಿನ್ನ ನೋಡಿದಾಗ ಆಗ್ಲೇ ಇಷ್ಟು ಉದ್ದ ಬೆಳೆದ್ಬಿಟ್ಟಿಯಲ್ವೋ, ಏನೋ ಫಾರಿನ್ ಆಗತ್ತಿದ್ದೆ ಅಂತ ಕೇಳಿದ್ದೆ. ಹ್ಞೂ ರೀ ಸರ್, ನಾನು ನಿಮ್ಮಪ್ಪ ಬಾರಿ ಖಾಸ ಖಾಸ ದೋಸ್ತಪ್ಪ. ನಾನು ಎಲ್ ಎಲ್ ಬಿ ಮಾಡಿ ಅಡ್ವೊಕೇಟ್ ಆದೆ, ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆದ್ನಪ್ಪ. ಈಗ ನೀನು ನನ್ನ ಖಾಸ ದೋಸ್ತನ ಮಗ ಅಂದ್ರ ನನಗೂ ಮಗ ಇದ್ದಂಗ. ಸರ್ ಸರ್ ಅಂತ ಯಾಕಂತಿದ್ದಿ? ಅಂಕಲರ ಅನ್ನಪ್ಪ. ಹ್ಞೂ ರೀ ಅಂಕಲರ, ನಾನು ನೋಡಿ ನಿಂತ ಮಾತಾಡ್ಸತ್ತೀನಿ, ಕುಂದ್ರಪ್ಪ. ಇರ್ಲಿ ರೀ ಅಂಕಲರ. ಪ್ರದೀಪ, ಆದಷ್ಟು ಮಾಡಿಬಿಡ್ರಿ ನೀವು. ಹಾಂ ಸರಿ ರೀ ಸರ್, ನಾ ಬರ್ತೇನೆ ತಗೋರಿ. ಆತ್ಪ, ಬೆಳಗ್ಗೆ ಜಲ್ದಿ ಬಾ. ಹಾಂ, ಒಳ್ಳೇದಾಗಲಿ. ಸರಿ ರೀ ಸರ್, ಫೈಲ್ ತೊಗೊಂಡ ಬರ್ತೇನೆ ತಗೋರಿ ಬೆಳಗ್ಗೆ. ನೀ ಬಂದಿದ್ದು ಭಾಳ ಒಳ್ಳೇದನ ಆತ್ ನೋಡಪ್ಪ. ಭಾಳ ದಿವಸ ಆಗಿತ್ತು ನಿಮ್ಮ ಅಪ್ಪನ ಭೇಟಿಯಾಗಿ. ಅವನು ಫೋನ್ ಮಾಡಿಲ್ಲ, ನಾನು ಫೋನ್ ಮಾಡಿಲ್ಲ. ಅದ್ರಿ ಅಂಕಲರ, ನನ್ಗೆ ಒಂದು ಸ್ವಲ್ಪ ಕೆಲಸ ಐತ್ರಿ ನಿಮ್ಮಂತಲ್ಲೇ. ಕೆಲಸಪ್ಪ?
ಹ್ಞೂ ರೀ ಅಪ್ಪಾಜಿ ನಿಮ್ಗೆ ಫೋನ್ ಮಾಡಿ ಹೇಳ್ತೇನೆ ಅಂದಿದ್ರು, ಮಾಡಿಲ್ಲೇನ್ರಿ? ಇಲ್ಲ ಬಿಡಪ್ಪ, ಯಾವ ಫೋನು ಬಂದಿಲ್ಲ ನನಗೆ. ಹೌದ್ರಿ? ಅಯ್ಯೋ ಅಂದಂಗ ನಾನು ನನ್ನ ಮೊಬೈಲ್ ಫೋನ್ ಸ್ವಿಚ್ ಆಫ್ ಆಗಿತ್ತು ಅಂತೇಳಿ ಚಾರ್ಜ್ ಇಟ್ಟೇನಿ, ಹಾಗಾಗಿ ಎಲ್ಲಿ ಫೋನ್ ಮಾಡಾನೆ ನಾ ಸ್ವಿಚ್ ಆಫ್ ಬರ್ತೈತೆ ಅವನಿಗೆ. ಹಾಂ ಹಂಗ ಆಗಿರ್ಬೇಕ್ರಿ. ಅಂದಂಗ ನನಗೆ ಅಪ್ಪಾಜಿನ ಇಲ್ಲಿ ಕಳ್ಸ್ಕೊಟ್ಟಿರಿ, ಒಂದು ಸ್ವಲ್ಪ ಕೆಲ್ಸ ಇತ್ರಿ ನಂದು. ಹೌದೇನ್ಪ, ಏನಾಗಬೇಕಾಗಿತ್ತು? ಅದು ಏನಂದ್ರ ರೀ, ಇಷ್ಟ ಆಗೇತ್ರಿ, ಹಾಗಾಗಿ ಒಂದು ಸ್ವಲ್ಪ ಜಲ್ದಿನ ಬಿಡುಗಡೆ ಮಾಡಿಸ್ಕೊಟ್ರೆ ಆಕೇತನಂತ್ರಿ, ಅಂದ್ರೆ ಮಾಡಿಸ್ಕೊಡಕ್ಕೆ ಆಕೇತನಂತ್ರಿ. ಹಂಗೇನಪ್ಪ, ಇಬ್ರು ಕಡೆ ತಕರಾರಿಲ್ಲ ಅಂದ್ರೆ ಮಾಡಿಸ್ಕೊಡ್ತೇನೆ ಬಿಡು, ಏನು ಚಿಂತಿಲ್ಲ. ಆದ್ರೆ ನಿನ್ನ ಹೆಂಡತಿ ಚಲೋನ ಇದ್ನಲ್ಲ, ಯಾಕೆ ಹಿಂಗಾತ್ ಇದಕ್ಕಿದಂಗ? ಅದು ಏನೇನೋ ಗೊತ್ತಿಲ್ರಿಪ್ಪ, ಈಗೀಗ ಹಂಗ ಭಾಳ ಆಗಾಕತ್ತಿದ್ಲ, ಮತ್ತು ಇಲ್ಲಿಗೆ ಬಂದ್ಮೇಲೆ ಭಾಳ ಏನೇನೋ ಪ್ರಾಬ್ಲಮ್ ಆತು. ನಿಮ್ಮ ಹತ್ರ ಯಾಕೆ ಮುಚ್ಚಿಡೋದ್ರಿ, ಎಲ್ಲ ಹೇಳೇನಲ್ರಿ. ಹಾಂ ಹೌದು ಬಿಡಪ್ಪ, ಎಲ್ಲ ಹೇಳಿದಿ. ಈಗ ಸರಿ ಆತು ತಗೋ, ನಾಳೆ ಒಂದು ಫೈಲ್ ಮಾಡ್ತೇನಂತ, ಕೇಸ್ ಫೈಲ್ ಮಾಡಿ ಆದಷ್ಟು ಜಲ್ದಿ ಮುಗಿಸ್ಕೊಡ್ತೇನಂತ ತಗೋ. ಸರಿ ರೀ ಅಂಕಲ್, ನಾ ಬರ್ಲಿ ರೀ. ಅಯ್ಯೋ ಹೋಗಾಕ ನಿಂತಿಲ್ಲಪ್ಪ ಆಗಳಿಂದ, ಬಾ ಮನ್ಯಾಗ ಹಬ್ಬ ಐತಿ ಇವತ್ತ, ಹೋಳಿಗೆ ಶಿಕರ್ಣಿ ಉಂಡು ಹೋಗಂತಿ ಬಾ. ಇಲ್ರಿ, ಅದು ನಮ್ಮ ತಂಗಿ ನಿನ್ನೆ ಡಿಸ್ಚಾರ್ಜ್ ಆಗಿ ಮನೆ ಕರ್ಕೊಂಡ್ ಬಂದಾರಿ, ಇವತ್ತು ಮತ್ತೆ ಏನೇನೋ ಒಂದಿಷ್ಟು ಕೆಲಸ ಅದಾವ್ರಿ, ಹಾಗಾಗಿ ಎಲ್ಲರೂ ಮನ್ಯಾಗ ಅದಾರ, ಹಬ್ಬ ಐತಲ್ಲ, ಅದಕ್ಕೆ ನಾನು ಸ್ವಲ್ಪ ಅರ್ಜೆಂಟ್ ಇತ್ತು ಅಂತಂದೇಳಿ ಬಂದೇನ್ರಿ ಇಲ್ಲೇ. ಹೌದಪ್ಪ, ಇವತ್ತು ರಜೆ ಐತಿ, ನಾಳೆ ರಜೆ ಐತಿ, ನಾಡ್ದ ಮಾಡೋನ್ ತಗೋ. ಸರಿ ರೀ ಅಂಕಲ್. ಅಯ್ಯೋ ಪಾಪ, ನಾನು ಪ್ರದೀಪಗೆ ನಾಳೆನ ಬರಕ್ಕೆ ಹೇಳ್ಬಿಟ್ಟೇನೆ, ನಾಳೆನೂ ರಜೆ ಐತಿ, ನಾಡ್ದನ ಬರಕ್ಕೆ ಹೇಳ್ಬೇಕು, ಫೋನ್ ಮಾಡಿ ಹೇಳಿದ್ರಾತು. ಸರಿ ರೀ ಅಂಕಲ್, ನಾ ಬರ್ಲಿ ರೀ. ಅಯ್ಯೋ ಬಾರೋಪ ಬಾ, ಒಂದು ಹೋಳಿಗೆ ತಿಂದು ಹೋಗುವಂತಿ ಬಾ. ಅಂಕಲ್ ರೀ ಯಾಕೋ ಸ್ವಲ್ಪ ಮೂಡಿಲ್ರಿ, ಎಲ್ಲ ಸರಿ ಆಗ್ಲಿ ರೀ, ಆಮೇಲೆ ಬಂದು ಜಬರ್ದಸ್ತಂಗೆ ನಾನು ಅಪ್ಪಾಜಿ ಬಂದು ಉಂಟು ಹೋಗ್ತೇವ್ರಿ. ನೋಡಪ್ಪ ಎಲ್ಲ ಮುಗಿಲಿ, ಎಲ್ಲ ಮನಿ ಮಂದಿನ ಮನಿ ಕರ್ತೇನಂತ ಊಟಕ್ಕ, ಈಗ ನೀ ಬಾ, ಇಲ್ಲಿ ತನಕ ಬಂದಿದ್ದಿ, ಯಾ ಇವೆಲ್ಲ ಇರ್ತಾವ, ಬಾ ರೋಪ ಬಾ. ಸರಿ ರೀ ಬರ್ರಿ ಅಂಕಲ್, ಬಾ ಹಂಗಾರ. ಈಗಿನ ಕಾವೇರಿ ಬಾರಪ್ಪ, ಇಲ್ಲೇ ಕೆಳಗೈತಿ ಮನಿ, ಬಾ. ಹಾಂ ಬಂದಿರಿ ಅಂಕಲ್, ನಡೀರಿ ಮುಂದೆ.